ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಭದ್ರಕಾಳಿ ಆಗದಾರೆ ಗಿರೀಶ್. ಇಷ್ಟು ದಿನ ಅಣ್ಣ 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 ಅಂತ ಹೇಳಿ ವಲ್ಲಭನ ಲೈಫ್ನೇ ಸ್ಪಾಯ್ಲ್ ಮಾಡಿಬಿಟ್ರು ಗಿರೀಶ್ ಅವರು. ಆದರೆ ಇವತ್ತು ಅದೇ ವಲ್ಲಭನ್ಗೋಸ್ಕರ ಅಣ್ಣಂದಿರ ವಿರುದ್ಧ ಸಿಡಿದೆದ್ದಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಂದ ಅವರ ಒಂದು ಅಂಗಡಿಗೆ ಬ್ರೋಕರ್ ಅವರು ಬರ್ತಾರೆ. ಇಲ್ಲಿ ಮಾಧವಂಗೆ ಒಂದು ಒಳ್ಳೆ ಪ್ರಪೋಸಲ್ನ ತಗೊಂಡು ಬಂದಿರ್ತಾರೆ. ಬಟ್ ಮತ್ತೆ ಮತ್ತೆ ಅದೇ ರೀತಿ ಆದರೆ ಈ ಕಡೆ ಕೇಶವ ವಲ್ಲಭ ಇಬ್ಬರು ಮದುವೆ ಕೂಡ ಆಗ್ಬಿಟ್ಟಿದೆ ಅಂದಾಗ ಇವರು ತುಂಬ ಬ್ರಾಡ್ ಮೈಂಡೆಡು, ನೀವು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ನೀವು ಎಲ್ಲರ ಜೊತೆ ಹೋಗೋದ್ರ ಬದಲು ಮೊದಲು ಗಂಡ ಹೆಂಡತಿ ಹೋಗಿ ಎಲ್ಲವನ್ನ ಕೂಡ ಮಾತಾಡಿ ಆ ನಂತರ ಮುಂದುವರಿರಿ ಅಂತ ಕೂಡ ಹೇಳ್ತಾರೆ. ಅದೇ ಕಾರಣಕ್ಕೆ ನಂದ ಅವರು ತುಂಬ ಖುಷಿಯಿಂದ ಗಿರಿಜವ್ರನ್ನ ಕರ್ಕೊಂಡು ಹೋಗಬೇಕು ಅಂತ ಮನೆಗೆ ಬರ್ತಾರೆ. ಈ ರೀತಿ ಮಾದೇವಂಗೆ ಬರ ಇದು ಪ್ರಪೋಸಲ್ ಬಂದಿದೆ, ನೋಡೋಕೆ ಹೋಗಬೇಕು ಹುಡುಗಿನ ಅಂದಾಗ ಅಯ್ಯೋ ಮನೇಲಿ ಯಾರೂ ಇಲ್ವಲ್ಲ, ಇಲ್ಲಿ ಮಾಧವ ಕೂಡ ಇಲ್ಲ ಅಂದಾಗ ಮೊದಲು ನಾವು ಹೋಗಿ ನೋಡ್ಕೊಂಡು ಬರೋಣ, ರೆಡಿ ಆಗು ಅಂತ ಹೇಳ್ತಾರೆ. ಈ ಕಡೆ ಮನೆಯಲ್ಲೇ ಮೀನಾ ಇರೋದ್ರಿಂದ ಮೀನಾ ರೆಡಿ ಆಗಿಬಿಡು ಅಂತ ಗಿರೀಶ್ ಅವರು ಹೇಳ್ತಿದ್ದಾಗ ನಂದಕುಮಾರ್ ಅವರು ರುಚಿಗೆ ಹೇಳ್ತಾರೆ, ಏನು ಮಾತಾಡ್ತಿದ್ಯಾ, ಇವ್ರು ಯಾಕೆ ಬರಬೇಕು, ಅಲ್ಲಿ ಬಂದು ಸಾಕಾಗಿಲ್ವಾ, ಏನಾಯ್ತು ಅಂತ ಗೊತ್ತಿಲ್ವಾ, ಆಲ್ರೆಡಿ ಈಗ ಆಲ್ರೆಡಿ ಮಾಧವನ ಮದುವೆ ಮುರಿದು ಬಿದ್ದಿರೋಕೆ ಕಾರಣನೇ ಇವ್ರುಗಳು, ಮತ್ತೆ ಇವರಿಂದ ಮದುವೆ ಮುರಿದು ಬೀಳ್ಬೇಕಾ, ಈ ರೀತಿ ನೀನು ಇನ್ನೊಬ್ರನ್ನ ಕರ್ಕೊಂಡು ಬರ್ತೀನಿ ಅಂದರೆ ನಾನು ಒಬ್ಬನೇ ಹೋಗ್ಬೇಕಾಗತ್ತೆ ಅಂತ ಹೇಳಿ ನಂದ ಅವರು ಕೋಪ ಮಾಡಿಕೊಂಡು ಹೋಗ್ತಾರೆ. ಈ ಕಡೆ ಮೀನಾಗೆ ಎಷ್ಟು ನೋವಾಯಿತು ಗೊತ್ತಿಲ್ಲ, ಗಿರೀಶ್ ಅವ್ರಿಗಂತೂ ಈ ಒಂದು ಮಾತಿನಿಂದ ತುಂಬ ಅಂದರೆ ತುಂಬ ನೋವಾಯಿತು. Because ಈ ಒಂದು ಮಾತು ಮೀನಾಗೆ ಎಷ್ಟು ಘಾಸಿ ಮಾಡಿರ್ಬೋದು ಅನ್ನೋದನ್ನು ಗಿರೀಶ್ ಅವರು ಅರ್ಥ ಮಾಡ್ಕೊಳ್ಬಲ್ಲರು. ಅದೇ ಕಾರಣಕ್ಕೆ ಮೀನಾಗೆಂತ ಜಾಸ್ತಿ ನೋವು ಗಿರೀಶ್ ಅವ್ರಿಗಾಗತ್ತೆ. ಆದರೆ ಮೀನಾ ತನಗೆ ನೋವು ತುಂಬ ಆಗಿದ್ರು ಕೂಡ ಆಗೇ ಇಲ್ಲ ಅನ್ನೋ ರೀತಿ ತೋರಿಸ್ಕೋತಾರೆ, ನೀವು ಹೋಗಿ ಬನ್ನಿ ಅತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗಿರೀಶ್ ಅವರು ಹಾಗೆ ನಂದ ಅವರು ಇಬ್ಬರು ಕೂಡ ಒಂದು ಮನೆಗೆ ಬರ್ತಾರೆ ಹೆಣ್ಣು ನೋಡೋದಕ್ಕೆ ಅಂತ. ಇಲ್ಲಿ ನಂದವ್ರನ್ನ ನೋಡಿದೆ ಆ ಹುಡುಗಿ ತಂದೆಗೆ ತುಂಬಾನೇ ಖುಷಿ ಆಗುತ್ತೆ. ಹುಡುಗಿ ತಂದೆ ನಂದ ಅವ್ರಿಗೂ ಕೂಡ ಗೊತ್ತಿದ್ದಾರೆ. ಇವರ ಒಂದು ಅಂಗಡಿಯಲ್ಲೇ ಸಾಕಷ್ಟು ಬಾರಿ ಒಂದು ಡೆಲಿವರಿಯನ್ನು ಕೂಡ ಮಾಡಿದ್ದಾರೆ. ಇವ್ರಿಗೆ ಅವ್ರಿಗೆ ಸಾಕಷ್ಟು ರೀತಿಯ ಒಂದು ವ್ಯವಹಾರ ಕೂಡ ಇದೆ. ಅಯ್ಯೋ ನೀವು ಅಂತ ಗೊತ್ತಾಗ್ಲೇ ಇಲ್ಲ ಅವರು ಹೇಳಿದಾಗ ಅಂತ ಇಬ್ರು ಕೂಡ ಮಾತನಾಡ್ಕೋತಾರೆ. ನಂತರ ಏನಿದು ನೀವು ಮಾತ್ರ ಬಂದಿದ್ರ, ನಿಮ್ಮ ಸಂಬಂಧಿಕರು ಮನೆಯವರೆಲ್ಲ ಎಲ್ಲಿ ಅಂತ ಕೇಳ್ತಾರೆ. ಅದು ಹಾಗಲ್ಲ, ಈಗ ನಾನು ಮತ್ತೆ ನನ್ನ ಹೆಂಡತಿ ನೋಡಿಕೊಂಡು ಕೆಲವೊಂದು ವಿಷಯ ಮಾತಾಡಬೇಕಿತ್ತು, ಅದಕ್ಕೋಸ್ಕರ ಬಂದ್ವಿ ಅಂತ ಹೇಳ್ತಾರೆ. ಏನು ವಿಷಯ ಏನು ಅಂದಾಗ ನನ್ನ ಮಗ ಮಾಧವ, ಆದರೆ ಅವನಿಗೆ ಇಬ್ಬರು ತಮ್ಮಂದಿರಿದ್ದಾರೆ, ಅವರಿಬ್ಬರು ಮದುವೆ ಆಲ್ರೆಡಿ ಆಗಿದೆ, ಯಾಕಂದರೆ ಅವರು ಪ್ರೀತಿಸಿ ಮದುವೆ ಆಗಿದ್ದಾರೆ. ಅದೇ ಕಾರಣಕ್ಕೆ ಸಾಕಷ್ಟು ಮನೆಗೆ ಹೋದಾಗಲೂ ಕೂಡ ಇಲ್ಲಿ ನಮ್ಮ ಮಾಧವಂಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂದರೂ ಕೂಡ ಇಲ್ಲಿ ಅವರ ತಮ್ಮಂದಿರು ಮದುವೆ ಆಗೋದು ಆಗಿದೆ ಅನ್ನೋ ಕಾರಣಕ್ಕೆ ಇನ್ನೇನೋ ಇರ್ಬೋದು ಅಂದ್ಕೊಂಡು ಮುರಿದು ಬಿತ್ತು. ಅದೇ ಕಾರಣಕ್ಕೆ ನಾನು ಮತ್ತು ನನ್ನ ಹೆಂಡತಿ ಮಾತ್ರ ಮಾತ್ರ ಬಂದ್ವಿ, ನಿಮಗೆ ಈ ವಿಷಯನ ಅರ್ಥ ಮಾಡಿಸ್ಬೇಕು ಅಂತ. ನನ್ನ ಮಗನಿಗೆ ಯಾವುದೇ ರೀತಿ ಜಾತಕ ದೋಷ ಇಲ್ಲ, ಅವನಿಗೆ ಯಾವುದೇ ರೀತಿ ಕಾಯಿಲೆ ಕೂಡ ಇಲ್ಲ, ಬೇಕಿದ್ರೆ ಜಾತಕ ತೋರಿಸ್ಬಹುದು ನೀವು ಅಂದಾಗ ಅಯ್ಯೋ ನಮಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ, ಇದನ್ನೆಲ್ಲ ನಾವು ನಿಜವಾಗ್ಲೂ ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ, ಇವತ್ತಿನ ಕಾಲದಲ್ಲಿ ಇದೆಲ್ಲ ಆಗೋದು ಸಹಜ ಅಲ್ವಾ, ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ಸರಿ ಆಯಿತು, ಈಗ ಹುಡುಗಿ ನೋಡಬಹುದಾ ಅಂತ ಕೇಳ್ತಾರೆ. ಅದಕ್ಕೂ ಮುನ್ನ ಇಲ್ಲಿ ಗಿರೀಶ್ ಅವರು ನನ್ನ ಮಗ ಮದುವೆ ಆಗಿರೋದು ನನ್ನ ಅಣ್ಣನ ಮಗಳನ್ನ, ಇನ್ನೊಬ್ಳು ಸೊಸೆ ಗೌರ್ಮೆಂಟ್ ಅಪಾಯಿಂಟರ್ ಅಂತೆಲ್ವನ್ನ ಕೂಡ ಹೇಳಿದಾಗ ನಿಮ್ಮ ಅಣ್ಣಂದರು ಯಾರು ಅಂತ ಕೇಳ್ತಾರೆ. ಸೂರ್ಯಕಾಂತ್ ಚಂದ್ರಕಾಂತ್ ಗೊತ್ತಿರಬೇಕು ನಿಮಗೂ ಕೂಡ ಅಂದಾಗ ಅವ್ರ ಹತ್ರ ಕೂಡ ಸಾಕಷ್ಟು ವ್ಯವಹಾರ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ನಂದ ಅವ್ರಿಗೆ ಗಿರೀಶ್ ಅವ್ರು ಹೇಳಿದ್ದು ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ನಂತರ ಹುಡುಗಿನ ಕರೀತಾರೆ. ಹುಡುಗಿ ನೋಡಿದ್ರೆ ತುಂಬ ಖುಷಿ ಆಗ್ಬಿಡತ್ತೆ. ತಾಂಬೂಲ ಬದಲಾಯಿಸ್ಕೊಳ್ಳೋಣ, ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿಬಿಡೋಣ ಅಂತೆಲ್ಲ ಮಾತನಾಡ್ಕೋತಾರೆ. ಬಟ್ ಹುಡುಗ ಹುಡುಗಿ ನೋಡಬೇಕಾಗತ್ತೆ, ಮಾತಾಡಬೇಕಾಗತ್ತೆ. ಇವತ್ತಿನ ಕಾಲದವ್ರಲ್ವ, ಹುಡುಗಿ ಇಷ್ಟಪಡದೇ ಇರೋ ಹೊರತು ನಾವು ಹೇಗೆ ಮದುವೆ ಮಾಡೋಕ್ಕಾಗತ್ತೆ ಅಂದಾಗ ಸರಿ ಆಯಿತು ಅಂತ ಹೇಳಿ ನಂದ ಮತ್ತು ಗಿರೀಶ್ ಅವರು ಮನೆಗೆ ಬರ್ತಾರೆ. ಇತ್ತ ಕಡೆ ವಲ್ಲಭ ಮತ್ತು ಅಮ್ಮು ಕಾಲೇಜ್ಗೆ ಹೋಗಿದ್ದಾರೆ. ಅಲ್ಲಿ ಸಿದ್ದು ಫ್ರೆಂಡ್ಸ್ ಹತ್ರ ಹೋಗಿದ್ದೆ. ಎಲ್ಲಿ ಸಿದ್ದು, ಎಲ್ಲಿ ಅವನು, ಪಾಪಿ ಹಾಗೆ ಹೀಗೆ ಅಂತ ಅಮ್ಮ ಅವ್ರು ಕುತ್ತಿಗೆ ಪಟ್ಟಿ ಹಿಡಿದು ಕೇಳ್ತಿದ್ರೆ ಇಲ್ಲಿ ಅವರು ನನಗೆ ಗೊತ್ತೇ ಇಲ್ಲ, ಸಿದ್ದು ನಿಜವಾಗ್ಲೂ ಎಲ್ಲಿ ಹೋಗಿದ್ದಾನೋ, ನಾವು ಕೂಡ ಕಾಲಿಗೆ ಟ್ರೈ ಮಾಡ್ತಿದ್ದೀವಿ ಬಟ್ ಕನೆಕ್ಟ್ ಆಗ್ತಿಲ್ಲ ಅಂತಾನೆ ಹೇಳ್ತಾರೆ. ಇಲ್ಲ ಇಲ್ಲ ಅವ್ನು ಸಪ್ಪಗಿದ್ದಾನೆ ಅಂದಾಗ ನೀವೇ ಬಂದು ಹೇಳಿದ್ದು ಅಂದಮೇಲೆ ನಿಮಗೆ ಕಾಂಟ್ಯಾಕ್ಟ್ ಇರ ಇಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅಮ್ಮು ಹೇಳಿದಾಗ ನಿಜ ಹೇಳ್ತಿದ್ದೀವಿ ಅಮ್ಮು, ನಮಗೆ ಗೊತ್ತಿಲ್ಲ ಅಂತ ಅವ್ನ ಫ್ರೆಂಡ್ಸ್ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ವಲ್ಲಭ ಏನಾಗಿದೆ ಅವಳಿಗೆ ಅಂತ ಅನ್ಕೊಂಡಿದ್ದೆ. ಏನು ಮಾಡ್ತಿದ್ಯಾ ನೀನು, ನಿನಗೆ ಅವ್ನು ಮೋಸ ಮಾಡಿದಾನೆ ಅನ್ನೋದು ನಿನಗೆ ನಮಗೆ ಮಾತ್ರ ಗೊತ್ತದ, ಈಗ ಎಲ್ರಿಗೂ ಕೂಡ ಗೊತ್ತಾಗ್ಬೇಕಾ, ಸೀನಿಯರ್ ಕ್ರಿಯೇಟ್ ಮಾಡ್ತಿದ್ಯಾ, ಅವ್ನು ಏನು ಬೇಕಿದ್ರು ಮಾಡ್ಕೊಂಡು ಸಾಯ್ಲಿ, ಸುಮ್ಮನೆ ನಡಿ ಇಲ್ಲಿಂದ ಅಂತ ಹೇಳಿ ಅಮ್ಮನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ವಲ್ಲಭ ಅಮ್ಮನ ಎಳ್ಕೊಂಡು ಕರ್ಕೊಂಡು ಹೋಗಿದ್ದನ್ನ ನೋಡಿ ಫ್ರೆಂಡ್ಸು ಎಲ್ರಿಗೂ ಶಾಕ್ ಆಗುತ್ತೆ. ಯಾವಾಗಲೂ ಹಾವು ಮುಂಗುಸಿ ಥರ ಕಿತ್ತಾಡ್ತಿದ್ದವ್ರು ಇವತ್ತೇನಪ್ಪ ಕೈ ಕೈ ಹಿಡ್ಕೊಂಡು ಹೋಗ್ತಿದ್ದಾರೆ ಅಂತ. ನಂತರ ಕಾಲೇಜಲ್ಲಿ ಕಾಲೇಜ್ ಫಸ್ಟ್ ಇದೆ, ಅದೇ ಕಾರಣಕ್ಕೆ ಇಬ್ಬರು ನಾಟಕಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಈ ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿದ್ರೆ ಅವ್ರಿಗೆ ಸೇವಕರಾಗಿದ್ದಾರೆ ವಲ್ಲಭ. ಈ ಕಡೆ ಪ್ರಾಕ್ಟೀಸ್ ಸೆಕ್ಷನ್ಗೆ ಹೋಗಿದ್ದಾರೆ. ಬಟ್ ಇಲ್ಲಿ ಫ್ರೆಂಡ್ಸ್ ಎಲ್ಲ ಸರ್ ಹತ್ರ ಬಂದಿದ್ದಾರೆ, ದಯವಿಟ್ಟು ಬೇಡ ಸರ್, ಇವರಿಬ್ಬರಲ್ಲಿ ಒಬ್ಬರು ನಾಟಕದಿಂದ ತೆಗೆದುಬಿಡಿ, ಇಲ್ಲ ಅಂದರೆ ಖಂಡಿತ ನಾಟಕ ನಡೆಯೋದಿಲ್ಲ ಅಂದಾಗ ಇವರಿಬ್ಬರನ್ನ ನಾನು ಹ್ಯಾಂಡಲ್ ಮಾಡ್ತೀನಿ ನೋಡ್ತಾ ಇರಿ ಅಂತಾರೆ. ಜಸ್ಟ್ ಒಂದಿನನೇ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಆಲ್ರೆಡಿ ಇವರಿಬ್ಬರ ಗಲಾಟೆ ಶುರುವಾಗಿದೆ. ಇತ್ತ ಕಡೆ ತುಂಬ ಗಾಂಚಾಲಿ ಮಾಡ್ತಿದ್ದಾರೆ ವಲ್ಲಭ. ಈ ಕಡೆ ಸರ್ರೇ ಅಡ್ಜಸ್ಟ್ ಆಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಂತರ ಇತ್ತ ಕಡೆ ಚಂದ್ರಕಾಂತ್ ಅವ್ರಿಗೆ ನಂದಕುಮಾರ್ ಅವರು ಹೋಗಿದ್ದಂಥ ಹುಡುಗಿಯ ತಂದೆ ಕಾಲ್ ಮಾಡ್ತಾರೆ. ನಿಮ್ಮ ತಂಗಿ ಮತ್ತು ತಂಗಿ ಅವ್ರ ಗಂಡ ಮನೆಗೆ ಬಂದಿದ್ರು, ಅದೇ ನಂದ ಅವರು ಅಂತ ಹೇಳಿದಾಗ ಫುಲ್ ಸಿಡ್ದೆದ್ದೋಗ್ಬಿಡ್ತಾರೆ ಚಂದ್ರಕಾಂತ. ನಾವು ಅವರ ಮಗಂಗೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ವಿ ಅಂತ ಹೇಳಿದಾಗ, ಏನೋ ಅವ್ರ ಮಗನಿಗೆ ಮದುವೆನಾ, ನಂದ ಎಂಥವನು ಅಂತ ಗೊತ್ತಿದ್ಯಾ, ಮೂವತ್ತು ವರ್ಷಗಳಿಂದ ನನ್ನ ತಂಗಿನ ಹಾರಿಸ್ಕೊಂಡು ಕರ್ಕೊಂಡು ಹೋದ, ಇವತ್ತು ಅವನ ಮಗ ನನ್ನ ಮೊಮ್ಮ ಮಗಳನ್ನ ಹಾರಿಸ್ಕೊಂಡು ಕರ್ಕೊಂಡು ಹೋಗಿದ್ದಾನೆ. ನಿಜವಾಗ್ಲೂ ಅವನ ಮಗ ಕೋಟಿ ಕೋಟಿ ಒಡವೆನ ಎತ್ತಾಕೊಂಡು ಹೋಗಿದ್ದಾನೆ ಗೊತ್ತಿದ್ಯಾ. ನಿಜವಾಗ್ಲೂ ಆ ನಂದನ ಒಳ್ಳೆಯವನು ಅನ್ಕೊಂಡಿದ್ರ ನೋಡೋಕಷ್ಟೇ ಒಳ್ಳೆಯವನ್ ಥರ ಕಾಣಿಸ್ತಾನೆ, ಮದುವೆ ಆದ್ಮೇಲೆ ನಿಜ ಮುಖ ತೋರಿಸ್ತಾನೆ. ಅವನೊಬ್ಬ ದುಡ್ಡು ಬಾಕ, ಹಣ ಬಾಕ, ಅವನ ಕೈಗೇನಾದ್ರೂ ಸಿಕ್ಕಿಬಿದ್ರೆ ಮುಗೀತು ನಿಮ್ಮ ಕತೆ. ಖಂಡಿತ ಮದುವೆ ಆದ್ಮೇಲೆ ನಿಮ್ಮ ಮಗಳು ಬದುಕು ಮೂರಾ ಬಟ್ಟೆ ಆಗ್ಬಿಡುತ್ತೆ, ಇನ್ನು ನಿಮ್ಮಿಷ್ಟ ಏನು ಬೇಕಿದ್ರು ಮಾಡ್ಕೊಳ್ಳಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಿಜಕ್ಕೂ ಇಲ್ಲಿ ನಂದ ಅವರು ತುಂಬ ಒಳ್ಳೆ ಮನುಷ್ಯ, ಆದರೆ ಚಂದ್ರಕಾಂತ್ ಅವರ ಮಾತನ್ನ ನಂಬಿದಂಥ ಹುಡುಗಿ ತಂದೆ ಮದುವೆಯನ್ನ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ನಂದಕುಮಾರ್ ಅವರಿಗೆ ಬೇಜಾರಾಗತ್ತೆ. ಇದರ ನಡುವೆ ವಲ್ಲಭನ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಹೇಳಿ ಶ್ರೀಕಂಠು ರೌಡಿಗಳನ್ನ ಸೇರಿಸಿ ಅವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ವಲ್ಲಭ ಫ್ರೆಂಡ್ಸ್ ಜೊತೆ ಕಾಲೇಜಿಂದ ಬರಬೇಕಿದ್ರೆ ಶ್ರೀಕಂಠು ತನ್ನ ರೌಡಿಗಳ ಜೊತೆ ಬರ್ತಾರೆ. ಬಟ್ ಗಲಾಟೆ ಬೇಡ ಅನ್ಕೊಂಡೆ ವಲ್ಲಭ ಹೋಗ್ತಿರ್ತಾರೆ. ಬಟ್ ಅಷ್ಟರಲ್ಲಿ ರೌಡಿಗಳೇ ಅವ್ರ ಮೇಲೆ ರೊಚ್ಚುಗೇಳ್ತಾರೆ. ರೊಚ್ಚುಗೆದ್ದದ ವಲ್ಲಭನ ಲಾಕ್ ಮಾಡ್ತಾರೆ. ಈ ಕಡೆ ಬೇಡ ಶ್ರೀಕಂಠು, ಆಗೋಗಿದ್ದ ಆಗೋಗಿದೆ, ಸುಮ್ಮನೆ ಇದ್ಬಿಡು, ಸುಮ್ಮನೆ ವಿನಾಕಾರಣ ಜಗಳ ಯಾತಕ್ಕೆ ಅಂತ ವಲ್ಲಭ ಹೇಳ್ತಿದ್ರು. ಶ್ರೀಕಂಠು ಮಾತ್ರ ಸುಮ್ಮನೆ ಬಿಡ್ತಿಲ್ಲ. ಈ ಕಡೆ ಕುತ್ತಿಗೆ ಪಟ್ಟಿ ಹಿಡಿದು ಇಲ್ಲಿ ವಲ್ಲಭನ ಲಾಕ್ ಮಾಡಿ ಸರಿಯಾಗಿ ಹೊಡೆದು ಗುದ್ದು ಮಾಡಿ ಇಲ್ಲಿ ವಲ್ಲಭನ ಮೇಲೆ ಸಿಕ್ಕಾಪಟ್ಟೆ ಅಟ್ಯಾಕ್ ಮಾಡ್ತಾರೆ. ನಂತರ ವಲ್ಲಭ ಪ್ರಜ್ಞೆ ತಪ್ಪೋ ಸ್ಥಿತಿಗೆ ಹೋಗ್ಬಿಡ್ತಾರೆ. ನಂತರ ಸ್ನೇಹಿತರು ಎಲ್ಲರೂ ಕೂಡ ಸೇರಿಕೊಂಡು ಅವನನ್ನು ಹಾಸ್ಪಿಟಲಿಗೆ ಸೇರಿಸಿ ಆ ಮೆಡಿಸಿನ್ ಕೊಡಿಸ್ತಾರೆ. ನಂತರ ಮಾಧವ ಅವರು ಕೂಡ ಅಲ್ಲಿಗೆ ಬರ್ತಾರೆ. ನಂತರ ತನ್ನ ತಮ್ಮನ್ನ ಕರ್ಕೊಂಡು ಮನೆಗೆ ಬರ್ತಾರೆ ವಲ್ಲಭ. ವಲ್ಲಭನ ಪರಿಸ್ಥಿತಿ ನೋಡಿದ ಗಿರೀಶ್ ಅವರು ಏನಾಯ್ತು ವಲ್ಲಭ ನಿನಗೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಒಂದು ಸ್ಮಾಲ್ ಆಕ್ಸಿಡೆಂಟ್ ಅಂತ ಹೇಳ್ತಾರೆ ಮಾಧವ ಮತ್ತೆ ವಲ್ಲಭ. ಬಟ್ ಅಷ್ಟು ಅದೇ ಟೈಮ್ಗೆ ವಲ್ಲಭನ ಸ್ನೇಹಿತ ಕಾಲ್ ಮಾಡಿದ ಶ್ರೀಕಂಠು ಮತ್ತೆ ಅವನ ಕಡೆ ಅವ್ರಿಗೆ ಸರಿಯಾಗಿ ಪಾಠ ಕಲ್ಸೋಣ ಹೇಳು ವಲ್ಲಭ ಅಂತ ಹೇಳ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ಗಿರೀಶ್ ಅವ್ರಿಗೆ, ನನ್ನ ಮಗನ ಮೇಲೆ ಅಟ್ಯಾಕ್ ಮಾಡಿಸಿದ್ರು ಶ್ರೀಕಂಠು ಅಂತ. ಅದೇ ಕಾರಣಕ್ಕೆ ಸಿಡಿದಂತಹ ಗಿರೀಶ್ ಅವರು ಈ ಚಂದ್ರಕಾಂತ್ ಸೂರ್ಯಕಾಂತ್ ಬನ್ನಿ ಇಲ್ಲಿ ಅಂತ ಹೇಳಿ ಕರೀತಿದ್ದಾರೆ. ಏನು ಕೊಬ್ಬು ಜಾಸ್ತಿ ಆಗಿದೆಯಾ ನಿನ್ಗೆ ಅಂತ ಹೇಳಿ ಅಣ್ಣಂದಿರು ಕೇಳ್ತಿದ್ದಾರೆ. ನಿಮ್ಮ ಮಗ ಶ್ರೀಕಂಠು ನನ್ನ ಮಗನ ಮೇಲೆ ಕೈ ಮಾಡಿದ್ದಾರೆ, ಇಷ್ಟು ದಿನ ನಾನು ಸುಮ್ಮನಿದೆ, ಹಾಗಂದು ಮಾತ್ರಕ್ಕೆ ನನ್ನ ಮಕ್ಕಳು ತಂಟೆಗೆ ಬಂದರೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡಿ ಅಂತ ಹೇಳಿ ರುದ್ರ ಭದ್ರ ಕಾಳಿ ಆಗ್ಬಿಟ್ಟಿದ್ದಾರೆ ಗಿರೀಶ್ ಅವರು. ಗಿರೀಶ್ ಅವರ ಈ ಅವತಾರಕ್ಕೆ ನಿಜವಾಗ್ಲೂ ಅವರ ಅಣ್ಣಂದಿರೇ ಬೆಚ್ಚಿ ಬೀಳ್ತಿದ್ದಾರೆ, ಏನಪ್ಪಾ ಇದು ನನ್ನ ತಂಗಿ ಇಷ್ಟು ಮಟ್ಟಕ್ಕೆ ಮಾತಾಡ್ತಾಳ ಅಂತ. ಅಷ್ಟರಲ್ಲಿ ನಂದಕುಮಾರ್ ಅವರು ಕೂಡ ಬರ್ತಾರೆ. ಅವ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ, ದೊಡ್ಡ ಗಲಾಟೆ ಆಗುತ್ತೆ. ಹಾಗಾದ್ರೆ ಈ ಒಂದು ಗಲಾಟೆಯನ್ನ ತೊಳಿ ತಡೆಯೋದಕ್ಕೆ ಪೊಲೀಸ್ ಅವರೇ ಎಂಟ್ರಿ ಕೊಡ್ಬೇಕಾಗತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.